من اللغتين في أكثر الكتب.
ಯಪ್ಪ, welcome to Rayakotai. ಹೋಗ್ತಾ ಹೋಗ್ತಾ ಮೇಲೆ ಈಸಿ ಟ್ರೆಕ್ ಅಂತ ಅಂದ್ಕೊಂಡಿದ್ದೀವಿ. ಈಸಿ ಈಸಿನೇ ಇದೆ ಹತ್ತಕ್ಕೆ, ಆದರೆ ಸ್ವಲ್ಪ ಮೇಲೆ ಜಾಸ್ತಿ ಹತ್ಬೇಕನ್ಸುತ್ತೆ. ನಮಸ್ಕಾರ ಎಲ್ರಿಗೂ, welcome back to another episode of exploring places near Bengaluru. ನಾವಿವತ್ತು ಅತಿ ಕಡಿಮೆ ಎಕ್ಸ್ಪ್ಲೋರ್ ಮಾಡಿರೋ ರಾಯಕೋಟೈ ಫೋರ್ಟ್ ನೋಡಕ್ಕೆ ಹೋಗ್ತಾ ಇದ್ದೀವಿ. ನೀವೇನಾದರೂ ಮೊದಲನೇ ಸಲ ನನ್ನ ಚಾನೆಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಲ್ಲಿ ಒಳಗೆ ಊರಲ್ಲಿ ಬರಬೇಕು, ಗುಡ್ಡ ಹತ್ತಿ ಹೋಗ್ಬೇಕಂದ್ರೆ ಸಣ್ಣ ಊರಿದೆ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಗುಡ್ಡ. ಇಲ್ಲಿಂದ ನೈನ್ ಫಿಫ್ಟಿ ಮೀಟರ್ಸ್ ತೋರಿಸ್ತಿದೆ. ಹೆಂಗ ಏನು ದಾರಿಗಳಪ್ಪ ಇದು? ಕರೆಕ್ಟಾಗಿ ದಾರಿಯಲ್ಲಿ ಹೋಗ್ತಾ ಇದೀವ? ಯಾವ ಗಾಡಿನೂ ಸಿಗ್ತಾ ಇಲ್ಲ ನಮಗೆ. ಏನು ನಾವು ಮಾತ್ರನೇ ಬಂದಿದ್ದೀವಿ ಅನ್ಸುತ್ತೆ ಈ ಜಾಗಕ್ಕೆ ಇಲ್ಲಿ ಇವತ್ತು. ಏನು ಶಿವ ಅಂತೀಯ? ಓ, ಕಾರಲ್ಲಿ ಬಂದಿದ್ದಾರೆ ಯಾರೋ ಕರ್ನಾಟಕದಿಂದಾನೆ. ಕರ್ನಾಟಕದಿಂದ ಬಂದಿದ್ದಾರೆ ಶುಲ್ಲ. ಇನ್ನು ಎಷ್ಟು ಒಳಗೆ ಹೋಗ್ಬೇಕಂತ ಗೊತ್ತಿಲ್ಲ. ಎಲ್ಲರೂ ಇಲ್ಲೇ ಗಾಡಿ ಪಾರ್ಕ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ದಾರಿ ಎಲ್ಲಿ ಗಂಟ ಹೋಗುತ್ತೆ ಇದು?
A few moments later.
ಓ, ಇಲ್ಲಿದೆ ನೋಡಿ. I think ಇದೆ ಅನ್ಸುತ್ತೆ ಮೇಯ್ನ್ ಪಾರ್ಕಿಂಗು. ಇಲ್ಲಿ ಪಾರ್ಕ್ ಮಾಡಿ ಹೋಗ್ಬೇಕನ್ಸುತ್ತೆ. ಎಲ್ಲರೂ ಅಲ್ಲೇ ಪಾರ್ಕ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ಇನ್ನ ಮೇಲೆ ಹೋಗ್ತಾ ಇದೆ ಅಪ್ಪ. ಹೋಗೋಣವಾ ಇನ್ನ ಮೇಲೆ? ಇನ್ನ ಮೇಲೆ ಹೋಗ್ತಾ ಇದೆ. ಹೋಗೋದಿದ್ರೆ ಹೋಗೋಣ, ಹೋಗೋಕ್ಕಾಗಲಿ ಅಂದರೆ ಸೈಡ್ಗೆ ಹಾಕ್ಬಿಟ್ಟು ಹೋಗೋಣ. ಇನ್ನ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ.
ಯಪ್ಪ, ಏನೇ ಇದು? ಒದೆ ಬಿತ್ತಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ತಾನೆ? ಏನು ಈ ಥರ ಜಾರ್ಬಿಡ್ತು?
ಹ್ಞೂ
ಸಾರಿ ಶಿವು, ಗೊತ್ತಾಗಲಿಲ್ಲ ನನಗೆ ಈ ಥರ ಜಾರುತ್ತೆ ಅಂತ. ಮೇ ಬಿ ಅದಕ್ಕೆ ಅನಿಸುತ್ತೆ ಗಾಡಿಯಲ್ಲಿ ಬಂದಿಲ್ಲ ತುಂಬ ಜನ, ಈ ಥರ ಜಾರುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹೋಗ್ಬೇಕಾದ್ರೆ ಏನಿರಲ್ಲ ತಾನೆ?
ಅಯ್ಯಯ್ಯೋ, ಇದು ಒಡೆದೋಗ್ಬಿಡ್ತಪ್ಪ ಪೀಸು ಇದ್ರದ್ದು.
ಅಯ್ಯಯ್ಯೋ, ಹೋಗ್ಬೋದು ಅನ್ಸುತ್ತೆ.
ಹಾಂ, ಜೋಬಲ್ಲಿ ಹಾಕೊಂಡ್ಬಿಡೋಣ.
ಹ್ಞೂ
ಮೇ ಬಿ ತಳಗೆ ಹೋಗ್ಬೇಕಾದ್ರೆ ನೀನು ನಡ್ಕೊಂಡು ಹೋಗ್ಬೇಕನ್ಸುತ್ತೆ.
ನಾನಾ?
ಹಾಂ,
ಯಾಕೆ?
ನಾನು ಬರ್ತೀನಿ ಇದು ಗಾಡಿಯಲ್ಲಿ,
ಏ
ನೀವು ಬರ್ತೀಯ ಜೊತೆಗೆ?
ಇಲ್ಲಪ್ಪ, ನನಗೆ ಭಯ ಆಗುತ್ತೆ ರೀ ಒಬ್ಬರೇ ನಾನು.
ನಾನು ಒಬ್ಬನೇ ಹೋಗ್ಬೇಡ ಅಂತಿದ್ಯಾ? ಹಾಂ,
ಗೊತ್ತಿಲ್ಲ ಅದು.
ಓ ಮೇ ಬಿ ನಾನು ಬ್ಯಾಕ್ ಬ್ರೇಕ್ ಹಿಡ್ದಿದ್ರೆ ನಿಂತ್ಕೊಳ್ತಿತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ನಾನು ಬ್ಯಾಕ್ ಬ್ರೇಕ್ ಹಿಡಿಯೋಕ್ಕಾಗಲಿಲ್ಲ.
ಹ್ಞೂ
ಎನಿವೇಸ್ ಬಾ. ಯಪ್ಪ, ಹಿಡ್ಕೊಂತೀಯಾ? ನಾನು ಏರ್ಕೊಳ್ಳ? ಯಪ್ಪ,
ಒತ್ಕೊಂಡು.
ನನಗೆ ಆನ್ ಆಗ್ತಾ ಇಲ್ಲ ಇದು. ಓ, ಆಫ್ ಆಗಿದೆನಾ ಏನು? ನಮಸ್ಕಾರ ದೋಸ್ತರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತು ನಾವು ಬಂದಿರೋದು ರಾಯಕೋಟೆ ಅನ್ನೋ ಒಂದು ಜಾಗಕ್ಕೆ. ಈ ಜಾಗ ಬೆಂಗಳೂರಿಂದ ಒಂದು ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇದು ಒಂದು ನಂದಿ ಬೆಟ್ಟದ ಥರನೇ ಒಂದು ಬೆಟ್ಟ. ಇಲ್ಲಿ ಹೈಕ್ ಮಾಡ್ಬೋದು, ಟ್ರೆಕ್ಕಿಂಗ್ ಮಾಡ್ಕೊಂಡು ಮೇಲೆ ಹತ್ಬೋದು. ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬರ್ತಾ ಇರೋದು. ಸಪೋಸ್ ನಿಮಗೇನಾದರೂ Nandi Hills ಇಲ್ಲ ಏನೋ Bengaluru ಸುತ್ತ ಇರೋ ಗುಡ್ಡಗಳಿಗೆ ಇಲ್ಲ ಬೆಟ್ಟಗಳಿಗೆ ಹೋಗಿ ಬೇಜಾರಾಗಿದ್ದರೆ ನೀವು ಈ ರಾಯಕೋಟೆ ಫೋರ್ಟ್ಗೆ ಏನಿದೆ ಅಲ್ಲ, ಡೆಫಿನೆಟಾಗಿ ವಿಸಿಟ್ ಮಾಡ್ಬೋದು. ಒಂದು ಅರವತ್ತೈದಿಂದ ಎಪ್ಪತ್ತು ಕಿಲೋಮೀಟ್ರ್ ಇದೆ ಹೊಸೂರು ಮೇನ್ ರೋಡಿಂದ ಬಂದರೆ. ಸೊ ಬನ್ನಿ ನೋಡೋಣ ಹೇಗಿದೆ ಜಾಗ ಅಂತ ಹೇಳ್ಬಿಟ್ಟು. ಅಷ್ಟು ದೊಡ್ಡ ಗುಡ್ಡ ಇದೆ ನೋಡಿ ಇದು ಕಲ್ಲು. ಇಲ್ಲಿ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಏನೋ ದಾರಿ ಥರ ಇದೆ. ಇಲ್ಲಿ ಮೆಟ್ಲೆಲ್ಲ ಮಾಡಿದ್ದಾರೆ. ಸ್ವಲ್ಪ ಬರಬೇಕಾದ್ರೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಒಂದು ಬಾಟ್ಲ್ ನೀರು ತೊಗೊಂಡು ಬನ್ನಿ. ರೂಮ್ ಥರ ಎಲ್ಲ ಇದೆ ಇಲ್ಲಿ.
ಬಂಡೆ ಎಷ್ಟು ದೊಡ್ಡದಾಗಿದೆ. Welcome to Rayakotai. ಪರವಾಗಿಲ್ಲ, ಅಲ್ಲಲ್ಲಿ ಸ್ವಲ್ಪ ನೆರಳು ಸಿಗುತ್ತೆ. ನೀರು ಕೊಡು ಶಿವು, ಸ್ವಲ್ಪ ಕುಡಿತೀನಿ, ಬಾಯಿ ಒಣಗೋಗ್ಬಿಟ್ಟಿದೆ. ನೀರು ತೊಗೊಂಡು ಬರೋದು ಮರಿಬೇಡಿ. ಏನು ಏನಿದೆ?
ಮಂಗಗಳಿವೆ. ಮಂಗ
ಕೋತಿ. ಹುಷಾರಾಗಿರ್ಬೇಕು ಕೋತಿ ಹತ್ರ. ಒಂದು ಕೋಲ್ ಇಟ್ಕೊಂಡ್ಬಿಡ್ಬೇಕು, ಇಲ್ಲದೇ ಇದ್ರೆ ಇವುಗಳು ಬಿಡೋದಿಲ್ಲ. ಲೈನಾಗಿ ಕೂತ್ಬಿಟ್ಟಿದೆ ನೋಡಿ, ಲೈನಾಗಿ ಕೂತಿದೆ. ಭಯಪಡಬೇಡ, ಜೊತೆ ಜೊತೆಗಿದ್ರೆ ಏನು ಮಾಡಲ್ಲ. ಇಲ್ಲೇನೋ ಇದೆ. ಓ, ಅಲ್ಲಿ ತಳಗೆ ನೀರಿದೆ ಒಳಗೆ. ತಿಂಡಿ ಎಲ್ಲ ಓಪನ್ ಆಗಿ ತಿನ್ಕೊಂಡು ಬರಬೇಡಿ, ಕೋತಿಗಳಿದೆ, ಅಟ್ಯಾಕ್ ಮಾಡುತ್ತೆ. ಕ್ಯಾಮ್ರಾ ತೊಗೊಂಡು ಅದ್ರ ಮುಂದೆ ಹೋಗ್ಬೇಕಾದ್ರೆ ಬಾಯ್ದಲ್ಲೇ ಹೋಗ್ಬೇಕಾಗುತ್ತೆ, ಯಾಕಂದರೆ ಒಂದು ಕ್ಯಾಮ್ರಾ ಕಸ್ಕೊಂಡ್ಬಿಡುತ್ತೆ. ಕಸ್ಕೊಂಡು ಎಲ್ಲಾದರೂ ಹಾಕ್ಬಿಡುತ್ತೆ ಅಂದರೆ ಹೋಯ್ತು. ಸರಿ, ಇಲ್ಲಿ ಚೆನ್ನಾಗಿದೆ ಟಾಪ್ ವ್ಯೂ ಇಲ್ಲಿಂದ ನೋಡೋಕ್ಕೆ. ನೋಡಿ ಇಲ್ಲಿ ದಾರಿ, ಎಲ್ಲೂ ಪೂಜೆ ಮಾಡೋಗಿದ್ದಾರೆ, ಏನು ದೇವಸ್ಥಾನ ಆದರೂ ಇದೆ ಮೇಲೆ. ಈ ಕಡೆ ಒಂದು ದಾರಿ ಇದೆ, ಈ ಕಡೆ ಒಂದು ದಾರಿ ಇದೆ. ಯಾವ ಕಡೆ ಹೋಗೋದು ಶಿವು? ಈ ಕಡೆ ಮೆಟ್ಲಿದೆ ಅಲ್ಲ, ಈ ಕಡೆನೇ ಹೋಗೋಣ.
ಈ ಕಡೆ. ಹ್ಞೂ
ಸರಿಯಾದ ಜಾಗದಲ್ಲಿ ಹೋಗ್ತಾ ಇದೀವಿ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಸುಸ್ತಾಗ್ತಿದೆ ಅಲ್ಲ ಶಿವು? ಸುಸ್ತಾಗ್ತಿದೆನಾ? ನನಗಾಗ್ತಿದೆ. ಆಲ್ರೆಡಿ ಜನರು ಬಂದಿದ್ದಾರೆ, ಕನ್ನಡದವರೇ, ಕರ್ನಾಟಕದಿಂದ. ಆ ಕಡೆ ಹೋಗೋಣ ಬಾ. ಟಾಪ್ ರೀಚ್ ಆಗಾಯಿತು. ಸೊ ಈಸಿ ಟ್ರೆಕ್ಕೇ ಇದು. ಆದರೆ ಟೂ ವೀಲರಲ್ಲಿ ಬರಬೇಕಾದ್ರೆ ನೀವೇ ನೋಡಿದ್ರಲ್ಲ ನಾವು ನಿಮಗೆ ಹೇಗೆ ಏನು ವೀಲ್ ಜಾರಿ ಬ್ರೇಕ್ ಹಿಡಿ ಹಿಡಿಬೇಕಾಗಿತ್ತು ನಾನು. ಆದರೆ ಬರೋ ದಾರಿ ಕೂಡ ಸ್ವಲ್ಪ ಚಾಲೆಂಜಿಂಗ್ ಆಗೇ ಇದೆ. ಗಾಡಿನ ಮೇಲ್ ತನಕ ತರಬೇಡಿ, ನಾನು ಸುಮ್ಮನೆ ಮೇಲ್ ತನಕ ತೊಗೊಂಡು ಬಂದೆ. ಅಲ್ಲೇ ಸ್ವಲ್ಪ ತೆಳಗೇನೆ ಬಿಟ್ಟು ನೀವು ನಡ್ಕೊಂಡು ಬರ್ಬೋದು. ಓಹ್, ಸೊ ಫೈನಲಿ ಟಾಪ್ ಇದೆ. ಸೂಪರಾಗಿದೆ ಜಾಗ. ಕಾರಲ್ಲಿ ಬರೋಕ್ಕಾಗೋದಿಲ್ಲ ಮೇಲ್ ತನಕ, ಇಲ್ಲ ಅರ್ಧ ದಾರಿ ತನಕ ಬಂದ್ರೂ ದೊಡ್ಡ ವಿಷಯ. ಯಾಕಂದರೆ ಜಾಗ ದೊಡ್ಡದಾಗಿಲ್ಲ, ದಾರಿ ಬರೋ ದಾರಿ. ಸೊ ಬರಬೇಕಾದ್ರೆ ನೀರು ಏನಾದರೂ ತಿಂಡಿ ತಿನ್ನೋಕ್ಕೆ ಮೇಲೆ ಹತ್ತಿದ ಮೇಲೆ ರೀಚ್ ಆದಮೇಲೆ ನಿಮ್ಗೆ ಹೊಟ್ಟೆ ಹಸಿಯುತ್ತೆ. ಆಬ್ವಿಯಸ್ಲಿ ಓ ಬರೋ ದಾರಿಯಲ್ಲೆಲ್ಲ ಎನರ್ಜಿ ಡ್ರೈನ್ ಆಗುತ್ತಲ್ವ. ಈಸಿ ಟ್ರೆಕ್ಕೇ ಆದರೂ ಕೂಡ ಎನರ್ಜಿ ಡ್ರೈನ್ ಆಗಿ ನಿಮ್ಗೆ ಹೊಟ್ಟೆ ಹಸಿಯುತ್ತೆ. ನೀರು ಖಂಡಿತ ತರಲೇಬೇಕು, ಇಲ್ಲದ್ರೆ ಡಿಹೈಡ್ರೇಟ್ ಆಗಿಬಿಡ್ತೀರಾ. ಸೊ ಒಂದು ಏನೋ ಬೆಂಗಳೂರಿಂದ ಅರವತ್ತೈದಿಂದ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಬರ್ಬೋದು, ಟ್ರೆಕ್ ಮಾಡೋರು ಮಾಡ್ಬೋದು. ಇಲ್ಲಿ ಮಿಕ್ ಮಿಕ್ದವ್ರು ಆಗಲಿಲ್ಲ ಅಂದರೆ ಅಲ್ಲೇ ನೋಡಿ, ತುಂಬ ಇಲ್ಲಿ ಈ ಜಾಗ ದೊಡ್ಡದಾಗಿದೆ. ಸೊ ನೀವು ನೋಡಿದ್ರೆ ನೋಡಿ ಅಷ್ಟು ದೊ ಅಲ್ಲಿ ತನಕ ಇದೆ. ಅಂದರೆ ಇಲ್ಲೆಲ್ಲ ಹತ್ಬೋ, ಇಲ್ಲಿ ಬಂದಮೇಲೆ ಈ ಕಡೆ ಎಲ್ಲನೂ ಬರ್ಬೋದು. ದಾರಿ ಎಲ್ಲ ಕಡೆ ಇದೆ. ಇಲ್ಲಿ ಒಂದು ಎರಡು ಮೂರು ದಾರಿ ಇದೆ ಎಲ್ಲ ಕಡೆ ರೀಚ್ ಆಗೋಕ್ಕೆ. ಸೊ ಬಂದು ನೀವು ಏನಿದೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಹೋಗ್ಬೋದು. ಇಲ್ಲಿ ನೋಡಿ ನನ್ನ ತಂಗಿಗೆ ಶೂ ಹೇಗಿತ್ತು ಟ್ರೆಕ್ಕು?
ಹಾಂ, ಚೆನ್ನಾಗಿತ್ತಣ್ಣ.
ಈಸಿ ಆಗಿತ್ತಾ ಹಾರ್ಡಾಗಿತ್ತಾ?
ಈ ತುಂಬ ಈಸಿಯಾಗಿತ್ತು ಇದು.
ತುಂಬ ಈಸಿಯಾಗಿತ್ತು ತಾನೆ? ಸೊ ಅದನ್ನೇ ನಾನು ಹೇಳಿದ್ದು, ಈಸಿಯಾಗಿರೋ ಟ್ರೆಕ್ಕು ಖಂಡಿತ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆ ಬರ್ಬೋದು. ಏನೋ ಬರೇ just sixty five kilometres from Bangalore, sixty five to seventy kilometres from centre of the Bangalore. ಇದಾದಮೇಲೆ ಒಂದು ಒಂದು ಕೆಲವೇ ಕಿಲೋಮೀಟ್ರಲ್ಲಿ, ಒಂದು ಫಿಫ್ಟೀನ್ ಕಿಲೋಮೀಟರ್ಸಲ್ಲೇನೋ ಒಂದು ಏನು ನೀರು ಹರಿಯೋ ಜಾಗ ಇದೆ. ಸೊ ಅಲ್ಲಿಗೆ ವಿಸಿಟ್ ಕೊಟ್ಬಿಟ್ಟು ಆಮೇಲೆ ಬೆಂಗಳೂರಿಗೆ ವಾಪಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
So ಇವಾಗ ಸದ್ಯಕ್ಕೆ ಏನಿದೆ ಈ ರಾಯಕೋಟೆನ ಡ್ರೋನ್ ಶಾಟಲ್ಲಿ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು ಮೇಲೆಯಿಂದ. ನಾವು ಈ ಒಂದು ತುದಿನೇ ತುದಿನೋ ಟಾಪ್ ಅಂತ ಅಂದ್ಕೊಂಡಿದ್ವಿ ಇಲ್ಲಿರೋದು, ಆದರೆ ಅಲ್ಲಿದೆ ಟಾಪು. ಅಲ್ಲಿ ಏನೋ ಒಂದು ಸಣ್ಣ ದೇವಸ್ಥಾನ ಥರ ಕಾಣಿಸ್ತಾ ಇದೆ. ಸೊ ಇವಾಗ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿಗೆ ಹೋಗಿ ಆಮೇಲೆ ಈ ಜಾಗನ ಬಿಡ್ತೀವಿ. ಇಲ್ಲಿಗೆ ಬರಬೇಕಾದ್ರೆ ನಾವು ಬೆಳಗ್ಗೆನೇ ಬರಬೇಕು, ಯಾಕಂದರೆ ಮಧ್ಯಾಹ್ನ ಆಗ್ತಾ ಆಗ್ತಾ ಬಿಸಿಲು ಜಾಸ್ತಿ ಬಡಿಯುತ್ತೆ. ಸೊ ಇವಾಗ ಆ ಕಡೆ ಮೇಲೆ ಹತ್ತಕ್ಕೆ ಹೋಗ್ತಾ ಇದ್ದೀವಿ, ಟು the top. ಈ ಬೆಟ್ಟದೇನು ತುತ್ತ ತುದಿ ಇದೆ ಅಲ್ಲ, ಅಲ್ಲಿಗೆ ಹತ್ತಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ ಹತ್ತಕ್ಕಾಗುತ್ತಾ ಅಂತ. ಹತ್ತಕ್ಕಾಗಿದ್ರೆ ಹತ್ತೋಣ, ತುಂಬ ಚಾಲೆಂಜಿಂಗ್ ಆಗಿದ್ದರೆ ಎಲ್ಲ ಹತ್ತೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ತಂಗಿ ಜೊತೆ ಬಂದಿದ್ದೀನಿ, ಪಾಪ ಅವಳನ್ನ ಬಿಟ್ಬಿಟ್ಟು ನಾನು ಹೋಗೋಕ್ಕಾಗೋದಿಲ್ಲ ಸಪೋಸ್ ಚಾಲೆಂಜಿಂಗ್ ಆಗಿದ್ದರೆ. ದಾರಿ ನೋಡಿ ಈ ಥರ ಇದೆ ಇಲ್ಲಿ ಹೋಗ್ಬೇಕಾದ್ರೆ. ಸೊ ಇಲ್ಲಿ ಸ್ವಲ್ಪ ಏರೋ ಥರ ಚಪ್ ಇದೇನೋ ಸ್ಟೆಪ್ಸ್ ಥರ ಮಾಡಿದ್ದಾರೆ ಇಲ್ಲಿ. ಇವಾಗ ಸುಸ್ತಾಗ್ತಿದ್ದೇನೆ ಶುಲ್ಲ ಇವಾಗಾದರೂ?
ಹ್ಞೂ ಅಣ್ಣ,
ಬ್ಯಾಗ್ ವೆಯ್ಟ್ ಆಗಿದೆನಾ ಶಿವು?
ಬ್ಯಾಗ್ ವೆಯ್ಟ್ ಇಲ್ಲ,
ಹಾಂ, ಪರವಾಗಿಲ್ಲ, ಆರಾಮಾಗಿ ವೆಯ್ಟ್ ಮಾಡಿ ಮಾಡಿ ಹೋಗ್ತಾಣ ನಾವು.
ಹತ್ತೀನಿ.
ಹಾಂ, ಹೋಗ್ತಾ ಹೋಗ್ತಾ ಮೇಲೆ ಈಸಿ ಟ್ರೆಕ್ ಅಂತ ಅಂದ್ಕೊಂಡಿದ್ದೀವಿ. ಈಸಿ ಈಸಿನೇ ಇದೆ ಹತ್ತಕ್ಕೆ, ಆದರೆ ಸ್ವಲ್ಪ ಮೇಲೆ ಜಾಸ್ತಿ ಹತ್ಬೇಕನ್ಸುತ್ತೆ. ಹ್ಞೂ ಹೋಗೋಣ. ದಾರಿಯೆಲ್ಲ ಈಸಿಯಾಗಿಯೇ ಇದೆ, ಆದರೆ ಎತ್ತರ ಜಾಸ್ತಿ, ಸ್ಟೀಪ್ನೆಸ್.
ಆ ತುದಿಯಿಂದ ನಾವು ನೋಡಿದ್ವಿ, ಈ ತುದಿಯಿಂದ ನೋಡಿ, ಆ ತುದಿಯಲ್ಲಿ ನಾವಿದ್ವಿ ಅಲ್ಲಿ. ಇವಾಗ ರೆಡ್ ಆಪೋಸಿಟಲ್ಲಿ ಬಂದಿದ್ದೀವಿ. ಇದು ಅದಕ್ಕಿಂತ ಎತ್ತರವಾಗಿರುತ್ತೆ ಈ ಜಾಗ. ಸೊ ಇದ್ರ ಮೇಲೆ ಏನೋ ದೇವಸ್ಥಾನ ಥರ ಕಾಣಿಸ್ತಿತ್ತು, ಹೋಗಿ ನೋಡೋಣ ಹೇಗಿದೆ ಅಂತ. ದಾರಿ ಆ ಕಡೆ ಇದೆ. ಏನು ಶಿವ ವಿಶ್ರಾಂತಿ ತಗೋತಿದ್ಯಾ? ಸೊ ನಾನು ತಗೊಳ್ತೀನಿ. ಯಪ್ಪ.
ಚೆನ್ನಾಗಿದೆ.
ಹಾಂ, ಅದೇ ಎತ್ತರ ಅಂತ ಅಂದ್ಕೊಂಡಿದ್ವಿ ನಾವು ಟಾಪು.
ಹ್ಞೂ, ಇದೆ.
ಅಲ್ಲಿಗೋಗಿ ಹತ್ತಿದ ಮೇಲೆ ಗೊತ್ತಾಯಿತು ಇದು ಇನ್ನೂ ಎತ್ತರ ಇದೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ವಿಶ್ರಾಂತಿ ತೊಗೊಂಡು ಮತ್ತೆ ಸ್ಟಾರ್ಟ್ ಮಾಡ್ತೀವಿ. ಫೈನಲಿ ಟಾಪ್ ರೀಚ್ ಆದ್ವಿ. ಸೊ ಇನ್ನು ಸ್ವಲ್ಪ ಹೊತ್ತು ಇಲ್ಲಿ ನಿನ್ನ ಇದ್ದು ಫೋಟೋಸ್ ಎಲ್ಲ ತೊಗೊಂಡು ಹೊರಡೋದೆ. ನಮ್ಮ ತಂಗಿ ಅಲ್ಲೇ ಫ್ಲ್ಯಾಟ್ ಆಗಿಬಿಟ್ಟಿದ್ದಾಳೆ, ಅಲ್ಲಿ ನೋಡಿ ಸುಸ್ತಾಗ್ಬಿಟ್ಟಿದ್ದಾಳೆ. ಅವಳಿಗೂ ಇದೆಲ್ಲ ಹೊಸದು, ಈ ಥರ ಎಲ್ಲ ಅವಳು ಟ್ರೆಕ್ಕೇ ಮಾಡೋಳಲ್ಲ. ಚೆನ್ನಾಗಿದೆ ಪ್ಲೇಸ್.
ಸೊ ಬರ್ಬೇಕಾದ್ರೆ ಏನಾದರೂ ತಿನ್ನಕ್ಕೆ ತೊಗೊಂಡು ಬನ್ನಿ, ನಾನು ಇಲ್ಲದೇ ಇದ್ದರೆ ಮತ್ತೆ ತಲೆಗಿಳ್ಬೇಕಾದ್ರೆ ಸ್ನ್ಯಾಕ್ಸ್ ಎಲ್ಲ ಏನೂ ಇಲ್ಲ ಇಲ್ಲಿ, ಯಾರೂ ಮಾರ್ತಾ ಇಲ್ಲ. ನಂದಿ ಬೆಟ್ಟದ ಥರ ನಿಮ್ಗೆ ಹೋಟೆಲ್ ಗಿಟೆಲೆಲ್ಲ ಏನೂ ಸಿಗೋದಿಲ್ಲ. ಜಸ್ಟ್ ಒಂದು ಮಾಮೂಲಿ ಬೆಟ್ಟ ಇದು, ಇಲ್ಲಿ ಫೋರ್ಟ್ ಥರ ಕಟ್ಟಿದ್ದಾರೆ ಮೇಲೆಲ್ಲ. ಸೊ ಬರಬೇಕಾದ್ರೆ ತಿನ್ನಕ್ಕೆ ತೊಗೊಂಡು ಬನ್ನಿ, ಆದರೆ ಹುಷಾರಾಗಿ ಕೂತ್ಕೊಂಡು ಒಂದು ಕಡೆ ತಿನ್ನಿ, ಯಾಕಂದರೆ ಕೋತಿಗಳ ತುಂಬ ಇವೆ ಇಲ್ಲಿ. ಸೊ ನಾವಿವಾಗ ಟಾಪಲ್ಲಿ ಕೂತ್ಕೊಂಡು ತಿಂತಾ ಇದ್ದೀವಿ ಇಲ್ಲಿ. ಇಲ್ಲಿ ಯಾವುದೂ ಕೋತಿಗಳು ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಸ್ನ್ಯಾಕ್ಸ್ನೆಲ್ಲ ತಿಂದ್ಬಿಟ್ಟು ಮತ್ತೆ ಹೊರಡೋದು.
ಸೊ ಗೈಸ್, ನಾವೀಗ ಇಲ್ಲಿಂದ ಹೊರಡೋ ಸಮಯವಾಯಿತು. ಇಲ್ಲಿಂದ ನಾವು ಹದಿನೈದು ಕಿಲೋಮೀಟರ್ ದೂರದಲ್ಲಿರೋ ವಾಟರ್ ಫಾಲ್ಸ್ನ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಅದನ್ನು ನೀವು ಮುಂದಿನ ವ್ಲಾಗಲ್ಲಿ ನೋಡ್ತೀರಾ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೂ ನೀವೇನಾದರೂ ಮೊದಲನೇ ಬಾರಿ ನನ್ನ ಚಾನೆಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Until then, take care, bye.